ಪ್ರಿಯ ವೀಕ್ಷಕರೇ, B2 ನ್ಯೂಸ್ಗೆ ಹಾರ್ದಿಕ ಸ್ವಾಗತ. ನೀವು ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಶ್ರೀ ಸಂಗಮೇಶ್ವರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘ ನಿಯಮಿತ ಹಿರೇಮುರಾಳದ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ನಡೆಯಿತು. ಅಧ್ಯಕ್ಷರಾಗಿ ಮಲ್ಲನಗೌಡ ಭೀಮನಗೌಡ ಪಾಟೀಲ್ ಅವರು, ಪಾಟೀಲ್ ಉಪಾಧ್ಯಕ್ಷರಾಗಿ ಚಂದ್ರಶೇಖರ್ ಸಂಗಪ್ಪ ರಾಮಡ್ಗಿ, ಸದಸ್ಯರಾಗಿ ಸುರೇಶ್ ರಾಮಣ್ಣ ಕಿರ್ಶಾಳ್, ವೀರೇಶ್ ಹನುಮಂತ ವಾಲಿಕಾರ್, ಸಿದ್ದರಾಯ ಮಾಳಪ್ಪ ಬಿರಾದಾರ್, ಶಂಕರಗೌಡ ಬಸನಗೌಡ ಸಿದ್ರಡ್ಡಿ, ಬಾಬು ದೌಲ್ಸಾ ಮುಲ್ಲಾ, ಸಾವಿತ್ರಿ ರಮೇಶ್ ವಗ್ಗರ್, ಶ್ರೀದೇವಿ ವೀರೇಶ್ ಬಾಗೇವಾಡಿ, ಸಂಗಣ್ಣ ಯಮನಪ್ಪ ಮಸ್ಕಿ, ನರಸಪ್ಪ ಹನುಮಂತ ದನ್ನೂರ್, ಕೂಡ್ಲಪ್ಪ ಹಿರೇಗೌಡರವರು ಪದಾಧಿಕಾರಿಗಳಾಗಿ ನೇಮಕಗೊಂಡರು. ಸುದ್ದಿಗಾರರನ್ನು ಉದ್ದೇಶಿಸಿ ಮಲ್ಲನಗೌಡ ಬಿ ಪಾಟೀಲ್ ಅಧ್ಯಕ್ಷರು ಮಾತನಾಡಿದರು.
ಸಲ್ಲಿಸುತ್ತಾ ನಾವು ಇಲ್ಲಿ 12 ಜನ ಬಂದು ಒಂದೇ ಕುಟುಂಬದಿಂದ ಬಂದವರು ಅನ್ನುವಂಥ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತೇನೆ. ಇಲ್ಲಿ ಯಾರು ನಾವು ನೀವು ಭೇದ ಇಲ್ಲ, ಯಾವುದೇ ಜಾತಿ ಏನೂ ಭೇದ ಇಲ್ಲ, ನಾವೆಲ್ಲರೂ ಒಂದು ಅಂತಕ್ಕಂಥ ಒಂದು ಪ್ರೀತಿ ವಿಶ್ವಾಸವನ್ನು ಇಟ್ಟು ಓಟ್ ಹಾಕಿ ನಮ್ಮನ್ನು ಇಲ್ಲಿ ಕಳಿಸಿದರೆ ಒಂದು ಅಭೂತಪೂರ್ವವಾದಂಥ ಜವಾಬ್ದಾರಿಯನ್ನು ಕೊಟ್ಟರೆ ನಮ್ಗೆ ಇನ್ನೂ ಅತಿ ಹೆಚ್ಚಿನ ಒಂದು ಇದಕ್ಕೆ ಈ ಸಂಘವನ್ನು ಒಯ್ಬೇಕನ್ನುವಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಮತ್ತು ಹೊಸ ಕಟ್ಟಡ ಈ ಒಂದು 3-4 ತಿಂಗಳಲ್ಲಿ ಅದನ್ನು ಮುಗಿಸಿ ಆ ಕಟ್ಟಡಕ್ಕೆ ಹೋಗ್ತೀವಿ. ಮತ್ತು ರೈತರಿಗೆ ಬೀಜ ಮತ್ತು ಗೊಬ್ಬರವನ್ನು ಕೊಡುವಂಥ ಸೌಲಭ್ಯವನ್ನು ಮಾಡ್ಬೇಕನ್ನುವಂಥ ವಿಚಾರ ನಮ್ಮ ಎಲ್ಲ ಸದಸ್ಯರಲ್ಲಿ ಇದೆ. ಎಲ್ಲ ಸದಸ್ಯರು ವಿಚಾರ ಮಾಡಿಕೊಂಡು ಅದನ್ನು ಒಂದು ಮಾಡುತ್ತೇವೆ. ಆದಷ್ಟು ನಾವೆಲ್ಲರೂ ಜವಾಬ್ದಾರಿಯಿಂದ ಇದು ನಮ್ಮದು ಒಂದು ಇದು ಸಂಸ್ಥೆ ಅಂತಕ್ಕಂಥ ಇದರಿಂದ ನಾವು ಹೋಗ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಇಲ್ಲಿ ಯಾರೂ ಭೇದ ಭಾವ ಇಲ್ಲ, ಎಲ್ಲರೂ ಈ ಸಂಘ ಈ ಸಿಬ್ಬಂದಿಯ ವರ್ಗದವರಾಗಲಿ ಎಲ್ಲರೂ ಕೂಡ್ಕೊಂಡು ಒಳ್ಳೆಯ ರೀತಿಯಿಂದ ಈ ಸಂಘವನ್ನು ಇನ್ನೂ ಹೆಚ್ಚಿನ ಉನ್ನತ ಸ್ಥಾನಕ್ಕೆ ಒಯ್ಯಬೇಕನ್ನುವಂಥ ಪ್ರಯತ್ನದಲ್ಲಿ ಇದ್ದೇವೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಈಗ ನಮಗೆಲ್ಲ ನಮ್ಮ ಹಿರಿಯರಾಗಲಿ ಮತ್ತು ನಮ್ಮ ಅಣ್ಣ ಆಗಲಿ ನಮ್ಮ ಸಾಕಷ್ಟು ಜನ ನಮ್ಗೆ ಹೆಲ್ಪ್ ಮಾಡಿದ್ದಾರೆ. ಅವರ ಒಂದು ಋಣ ತೀರಿಸೋದು ನಮ್ಗೆ ಆಗೋದಿಲ್ಲ. ಭಾಳಷ್ಟು ಪ್ರಯತ್ನ ಮಾಡ್ಯಾರ ನಮ್ಗೆ. ಆದ್ರೆ ನಾವು ಇದಕ್ಕೆ ಬಯಸದೇ ಬಂದ ಭಾಗ್ಯ ಇದು. ನಾನು ಇನ್ನೂ ನನ್ನ ಜೀವನದಾಗ ನೆನೆಸಿದ್ದಿಲ್ಲ, ಬರ್ತೀನಿ ಈ ಅಧ್ಯಕ್ಷ ಆಗ್ತೀನಿ, ನಮ್ಮ ಮೆಂಬರ್ ಆಗ್ತೀನಿ ಅಂತಕ್ಕಂಥ ವಿಚಾರ ಇದ್ದಿಲ್ಲ. ಆದ್ರೆ ಅವ್ರು ಕೊಟ್ಟಿರಂತಕ್ಕಂಥ ಗೌರವ ನಾವು ಉಳ್ಸ್ಕೊಂಡು ಹೋಗ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ ಅಷ್ಟೇ.
ಸಹಕಾರಿ ಸಂಘದ ಹೌದು ಉಪಾಧ್ಯಕ್ಷರಾದ ಆಯ್ಕೆ ಮಾಡಿದ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರಾಗಲಿ, ನಮ್ಮ
ಜೋರ ಮಾತಾಡಿ.
ನಿರ್ದೇಶಕ ಮಂಡಳಿ.
ಊರಿನ ನಾಗರಿಕರು, ಹಿರಿಯರು, ಮಾನ್ವಿ ನಾಗರಬೆಟ್ಟ ನಮ್ಮ ಸದಸ್ಯರು 12 ಮಂದಿ ಕೂಡಿ ನಮ್ಮ ಗೌಡ್ರನ್ನ ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರು ಆಯ್ಕೆ ಮಾಡಿದ್ದಾರೆ. ಅದರ ಅಂಗವಾಗಿ ನಾವು ಹೆಚ್ಚೆಚ್ಚಿನ ಇದುವಾಗಿ ಬೆಳೆಸ್ಕೊಂಡು ಹೋಗ್ತೀವಿ ಅಂತ ಕೇಳಿ ನಮ್ಮ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಸಂಘದ ಎಲ್ಲ ನಿರ್ದೇಶಕ ಮಂಡಳಿ ಪದಗ್ರಹಣ ಸ್ವೀಕರಿಸಿದ ನಂತರ ಬ್ಯಾಂಕಿನ ಹೊರಗಡೆ ಬಂದು ಸಾರ್ವಜನಿಕ ಉದ್ದೇಶಿಸಿ ವಿಜಯೋತ್ಸವವನ್ನು ಆಚರಿಸಿದರು.
ಮಲ್ಲನಗೌಡ ಬಿ ಪಾಟೀಲ್ ನಮ್ಮ ಕಾಕರು ಮತ್ತು ಹಾಗೂ ನಮ್ಮ ಅಣ್ಣರಾದಂಥ ಚಂದ್ರಶೇಖರ್ ರಾಮಡಿಗೆ ಅವರಿಗೆ ಶುಭಾಶಯಗಳನ್ನು ಕೋರ್ತಾ, ಮುಂದಿನ ದಿನಮಾನಗಳಲ್ಲಿ ಇವರ 12 ಜನ ಎಲ್ಲರೂ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಸಹಮತದೊಳಗೆ ಬ್ಯಾಂಕ್ ಒಂದು ಚಲೋ ರೀತಿಯಲ್ಲಿ ನಡೀತದ ಅಂತೇಳಿ ನಮಗೆ ವಿಶ್ವಾಸ ಅದ. ಮೆಚ್ಚಿ ಮತ್ತು ನಮ್ಮನ್ನೆಲ್ಲ ಮೆಚ್ಚಿ ಮತವನ್ನು ಕೊಟ್ಟಾರ. ಅವ್ರಿಗೆ ಇವರು ಎಲ್ಲರೂ ಚಿರಋಣಿಯಾಗಿರ್ತಾರ ಮತ್ತು ರೈತರಿಗೆ ಸಮರ್ಪಕವಾದಂಥ ಸೌಲಭ್ಯಗಳನ್ನು ಇವರು ಒದಗಿಸ್ತಾರ ಅಂತ ಹೇಳಿ ರೈತರೇನು ಇವ್ರಿಗೆ ಮತ ಕೊಟ್ಟಿದಾರ ಅವರೆಲ್ಲರೂ ಅದಕ್ಕೆ ಬದ್ಧರಾಗಿ ಇರ್ತಾರ. ಇನ್ನೂ ಸ್ವಲ್ಪ ಮೊನ್ನೆ ಕಾಕರ್ ಹೇಳಿದ್ರು ಜಸ್ಟ್ ಇನ್ನೂ 4-5 ತಿಂಗಳಲ್ಲಿ ಇರ್ಬೋದು, ಹೆಚ್ಚಿನ ದಿನಗಳಲ್ಲಿ ಇರ್ಬೋದು, ಅದು ಬ್ಯಾಂಕ್ ಹೊಸ ಬ್ಯಾಂಕ್ನು ಕೂಡ ಓಪನಿಂಗ್ ಆಗ್ತದ. ಇನ್ನೊಂದು ತೊಂದರೆ ಏನಾಗಕತ್ತದ ಅಂದ್ರೆ, ನಾವು ನಮ್ಮ ಊರಿನ ಜನ ಇರ್ಬೋದು ಮತ್ತೊಂದು ನಮ್ಮ 7 ಹಳ್ಳಿಯವರು ನಾಲ್ತೋಡಕ್ಕೆ ಹೋಗಿ ದುಡ್ಡು ಡ್ರಾ ಮಾಡ್ಕೊಂಬರೋದು ಇರಲಿ, ಅದು ಇರಲಿ, 5-5 ದಿನ 10-10 ದಿನ ಟೈಮ್ ತೊಗೊಂತದ. ಒಂದ್ಸಲ ಹೋದ್ರೆ ಪಾಳೆ ಪ್ರಕಾರ ಅವೆಲ್ಲ ನಿಂದಿರ್ಬೇಕು. ಆ ಬ್ಯಾಂಕ್ನು ಸಹಿತ ಇಲ್ಲಿಗೆ ಅದು ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ತರುವಂಥ ವ್ಯವಸ್ಥೆ ಕೂಡ ಮುಂದೆ ಕಾಕರ ನೇತೃತ್ವದಲ್ಲಿ ಮತ್ತು ರಾಮಡ್ಗೆ 12 ಜನರ ನೇತೃತ್ವದಲ್ಲಿ ಆಗ್ತದ. ಜನರಿಗೆ ಹೆಚ್ಚಿನ ಒಂದು ಸೌಲಭ್ಯಗಳನ್ನು ಇವರು ಒದಗಿಸ್ತಾರ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಶ್ರೀ ಸಂಗಮೇಶ್ವರ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರು ಆಗಿರ್ತಕ್ಕಂಥ ಈಗಿನ ಮಲ್ಲನಗೌಡ ಬಿ ಪಾಟೀಲ್ರವರು ಹಾಗೆ ಮತ್ತು ಉಪಾಧ್ಯಕ್ಷರಾದಂಥ ಚಂದ್ರಶೇಖರ್ ಸಂ ರಾಮೋಡಿಗೆ ಅವರಿಗೆ ಹಾಗೂ ಇನ್ನುಳಿದ ಎಲ್ಲ ನಿರ್ದೇಶಕರಿಗೆ ಇವತ್ತಿನ ದಿವಸ ನಾವು ಶುಭಾಶಯಗಳನ್ನು ಕೋರುತ್ತಾ, ಈ ಒಂದು ಸಂಗಮೇಶ್ವರ ಬ್ಯಾಂಕು ಇವತ್ತ ಒಂದು ಮುಂದಿನ ದಿನಮಾನಗಳಲ್ಲಿ ಎಲ್ಲ ರೈತರ ಒಂದು ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಒಂದು ಬ್ಯಾಂಕನ್ನು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಉತ್ತುಂಗಕ್ಕೆ ಒಯ್ತಾರೆ ಅನ್ನುವ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸುತ್ತಾ, ಅದೇ ರೀತಿಯಾಗಿ ಎಲ್ಲ ಹಿರೇಮುರಾಳ ಹಾಗೂ ಅರೆಮುರಾಳ, ಜಂಗಮುರಾಳ ಹಾಗೂ ನಾಗರಭಟ್ಟ, ಮಾನ್ಬಾಯಿ, ಅರಸನಾಳ, ನೆರಬೆಂಚಿ ಎಲ್ಲ ಗ್ರಾಮದ ಗುರು ಹಿರಿಯರು ಕೂಡಿಕೊಂಡು ಇವತ್ತ ಅಧ್ಯಕ್ಷರನ್ನ ಹಾಗೂ ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿದ್ದು, ಮುಂದಿನ ದಿನಮಾನಗಳಲ್ಲಿ ಇವರು ಕೂಡ ಅಧ್ಯಕ್ಷ, ಉಪಾಧ್ಯಕ್ಷರು ಹಾಗೂ ನಿರ್ದೇಶಕರು ಎಲ್ಲರೂ ಕೂಡಿಕೊಂಡು ಈ ಒಂದು ಬ್ಯಾಂಕನ್ನು ಒಂದು ಹೆಚ್ಚಿನ ಒಂದು ಏಳಿಗೆಯತ್ತ ಕೊಂಡೊಯ್ಯಲಿ ಅಂತಂದು ಹಾರೈಸುತ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ.
PKPS ಬ್ಯಾಂಕಿನ ನೂತನ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲನಗೌಡ ಪಾಟೀಲ್ ಹಾಗೂ ಚಂದ್ರಶೇಖರ್ ರಾಮಡಿ ಅವರಿಗೂ ನಾನು ತುಂಬ ಹೃದಯದ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಒಂದು ಬ್ಯಾಂಕ್ ಮೊದಲಿನ ಅಧ್ಯಕ್ಷರು ಯಾವ ಥರ ಒಂದು ಸಂಘಟನೆಯನ್ನು ಮಾಡ್ಯಾರ, ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಬ್ಯಾಂಕನ್ನು ಪ್ರಗತಿ ಪಥದಲ್ಲಿ ಕೊಂಡೊಯ್ಯಲಿ ಅಂತ ತಮ್ಮಲ್ಲಿ ಎಲ್ಲರಿಗೂ ಸದಸ್ಯರೆಲ್ಲರಿಗೂ ಕೂಡ ನಾನು ಹಾರೈಸಿ ನಾನು ಮಾತನ್ನು ಮುಗಿಸ್ತೇನೆ.
ಮೊನ್ನೆ ನಡೆದಂಥ ಈ ಸಂಗಮೇಶ್ವರ ವಿದ್ಯುದ್ದೇಶ ಪತ್ತಿನ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಸಮಸ್ತ ಏಳು ಗ್ರಾಮದ ಗ್ರಾಮಸ್ಥರು ನಮ್ಮ 12 ಜನ ನಿರ್ದೇಶಕರಿಗೆ ಅಭೂತಪೂರ್ವವಾದ ತಮ್ಮ ಅಮೂಲ್ಯ ಮತವನ್ನು ಕೊಟ್ಟು ಆರಿಸಿ ತಂದಿದ್ದಕ್ಕೆ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ. ಅದೇ ರೀತಿಯಾಗಿ ನಾವು ಭಾಳ ಮೊದಲ ಒಂದು ತೀರ್ಮಾನ ತಗೊಂಡಿದ್ವಿ. ಆ ತೀರ್ಮಾನದಂತೆ ಕೂಡ ನಾವು ಹೇಳಿದ್ವಿ, ಮೊದಲ ನಮ್ಮ ಮಲ್ಲನಗೌಡರು ಪಾಟೀಲ್ರವರೇ ಅಧ್ಯಕ್ಷರಾಗಬೇಕು, ನಾವು ಅವರ ನೇತೃತ್ವದಲ್ಲೇ ಚುನಾವಣೆ ಎದುರಿಸ್ಬೇಕಂತ ನಮ್ಮೆಲ್ಲ ಊರಿನ ಸಮಸ್ತ ಗುರು ಹಿರಿಯರು ಒಂದು ಒಪ್ಪಂದದ ಪ್ರಕಾರ ಅದರಂತೆ ಕೂಡ ನಾವು ಚುನಾವಣೆಯನ್ನು ಎದುರಿಸಿದ್ವಿ. ಅದರಲ್ಲಿ ನಮ್ಮ 12 ಜನ ಸದಸ್ಯರು ಅಭೂತಪೂರ್ವ ಜಯವನ್ನು ದಾಖಲಿಸಿದರು. ಅದರಂತೆ ಕೂಡ ನಾವು ನುಡಿದಂತೆ ನಡೆದಂತೆ ನಮ್ಮ ಆತ್ಮೀಯರು ಮಾರ್ಗದರ್ಶಕರು ಆದಂಥ ಶ್ರೀಯುತ ಮಲ್ಲನಗೌಡ ಬಿ ಪಾಟೀಲ್ರನ್ನ ಇವತ್ತು ಅಧ್ಯಕ್ಷ ಸ್ಥಾನದಲ್ಲಿ ನಾವು ಅವ್ರನ್ನ ಆಯ್ಕೆ ಮಾಡಿದ್ದೇವೆ. ಅದೇ ರೀತಿಯಾಗಿ ಭಾಳ ಉತ್ಸುಕ ಯುವಕರು ಆದಂಥ ಶ್ರೀಯುತ ಚಂದ್ರು ರಾಮಡಿಗೆ ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದೇವೆ. ಅದಕ್ಕೆಲ್ಲ ಸರ್ವ ಸದಸ್ಯರು ಹಾಗೂ ಎಲ್ಲ ಏಳು ಊರಿನ ಗ್ರಾಮಸ್ಥರು ಕೂಡ ಭಾಳ ಹರ್ಷ ವ್ಯಕ್ತಪಡಿಸಿದರು. ಅದರಂತೆ ಕೂಡ ಈ ಬ್ಯಾಂಕು ಇನ್ನೂ ಉತ್ತರ ಉತ್ತರವಾಗಿ ಬೆಳೀಲಿ. ಅದೇ ರೀತಿಯಾಗಿ ಹೆಂಗ ಬ್ಯಾರೆ ಸೊಸೈಟಿ ಹೆಸರು ರಾಜ್ಯದೊಳಗೆ ನಂಬರ್ 1 ಐತೆ ಅಂತ ಹೇಳ್ತಾರ, ನಮ್ಮ ಮುರಾಳದ ಸೊಸೈಟಿ ಹೆಸರು 1ನೇ ನಂಬರ್ಗೆ ಬರಲಿ ಅನ್ನುವ ಆಶಯದೊಂದಿಗೆ ನಾವೊಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ವಂದನೆ.
ಗಿರೀಶ್ ಗೌಡ ಪಾಟೀಲ್, ನಾಗರಾಜ ರಾಮೋಡಗಿ, ರಮೇಶ್ ಶಗ್ಗರ್, ಮಲ್ಲನ ರಕ್ಕಶಿ ಮಾತನಾಡಿ ನೂತನವಾಗಿ ಆಯ್ಕೆಯಾದಂಥ ನಿರ್ದೇಶಕರಿಗೆ ಸಲಹೆಗಳನ್ನು ನೀಡಿದರು. ಹಾಗೂ ವಿಜಯೋತ್ಸವದ ಸಂದರ್ಭದಲ್ಲಿ ಗೌಡಪ್ಪ ಯಾಳವಾರ್, ಸುರೇಶ್ ಮೇಟಿ, ರಶೀದ್ ಮುಲ್ಲಾ, ಸುಭಾಷ್ ದನ್ನೂರ್, ಗಿರೀಶ್ ಲಿಂಗದಳ್ಳಿ, ಮೈಬೂ ಮುಲ್ಲಾ, ಮಲ್ಲು ಬಿರಾದಾರ್, ಬಸವಂತರಾಯ ನಾಗರತ್ತಿ, ಹುಲ್ಲಪ್ಪ ಮುರಾಳ್, ಬಾಬು ಮುಲ್ಲಾ, ಅಮಿ ತಿಂಗಳೇಶ್ವರ್, ಸಂಗಯ್ಯ ಹಿರೇಮಠ, ಅಂಬರೀಶ್ ನಾಗರತ್ತಿ ಮತ್ತಿತರರು ಸಂದರ್ಭದಲ್ಲಿ ಭಾಗವಹಿಸಿದ್ದರು. B2 news Kannada, ಇದು ಭರವಸೆ ಧ್ವನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.